ಅಭಿಮನ್ಯು ಇಲ್ಲದೆ ಕಾರ್ಯಾಚರಣೆ ಮಾಡುವುದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಏನು ಈ ಭಾಗ ಸೋಮವಾರಪೇಟೆ ಭಾಗದಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ಆರುಗಳನ್ನು ಇಟ್ಕೊಂಡು ಅಂದ್ರೆ ದುಬಾರಿ ಆನೆ ಇಟ್ಕೊಂಡು ಸ್ವಲ್ಪ ಕಷ್ಟ ಆಗ್ತದೆ. ಯಾಕೆಂದ್ರೆ ಒಂದು ಮೂರ್ನಾಲ್ಕು ದಿವಸಗಳಿಂದ ಹುಡುಕ್ತಾ ಇದ್ದ ಟ್ರ್ಯಾಕಿಂಗ್ ಮಾಡ್ತಿದ್ದಾರೆ. ಅಭಿಮನ್ಯು ಇದ್ದಿದ್ರೆ ಕರೆಕ್ಟ್ ಆಗಿರೋದು, ಆದರೆ ಅಭಿಮನ್ಯು ಬೇರೆ ಕಾರ್ಯಾಚರಣೆಯಲ್ಲಿ ಹೋಗಿದ್ದಾನೆ. ಸೊ ಹೀಗಾಗಿ ಅಭಿಮನ್ಯು ಇದ್ರೆ ಒಂದು ರೀತಿಯಲ್ಲಿ ಎಲ್ಲರಿಗೂ ಕೂಡ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಇದೆ. ಇನ್ನೊಂದು ಕಡೆ ಏನು ಅಂದರೆ ಅಭಿಮನ್ಯು ಇಲ್ಲದೆ ಡಿಪೆಂಡ್ ಅಂದರೆ ಅಭಿಮನ್ಯು ಮೇಲೆ ಯಾವಾಗಲೂ ಡಿಪೆಂಡ್ ಆಗಬಾರ್ದು. ಅಭಿಮನ್ಯು ಇಲ್ಲದೆ ಕೆಲಸವನ್ನು ಕೂಡ ಮಾಡೋಕ್ಕೆ ಕಲ್ತಿರ್ಬೇಕು. ಆನೆಗಳು ಕೆಲಸ ಮಾಡ್ತವೆ, ಆದರೆ ಅಭಿಮನ್ಯು ಇದ್ರೆ ಕರೆಕ್ಟಾಗಿ ಇನ್ನಷ್ಟು ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಇರುತ್ತೆ ಎನ್ನುವಂಥ ಮಾತು ಈಗ ಕೇಳಿ ಬರುತ್ತಿದೆ. ಈಗ ಒಂದು ಆನೆನ ಹಿಡಿಬೇಕು ಅಂತಂದ್ರೆ ಒಂದು ಕಾಡನ್ನ ಇದೆಯಲ್ಲ ಅದನ್ನ ಹಿಡಿಬೇಕು ಅಂತಾನೆ ಈಗ ಪ್ರಯತ್ನದಲ್ಲಿದ್ದಾರೆ. ಒಂದು ಮೂರು ಜನರನ್ನ ಬಲಿ ಪಡೆದಿದೆ ಅಂತ ಒಂದು ಕಾಡಾನೆ ಸೋಮವಾರಪೇಟೆ ಭಾಗದಲ್ಲಿ ಏನಿದೆ ಒಂದು ಕಾಡಾನೆ ಸೋಮವಾರಪೇಟೆಯಿಂದ ಒಂದು ಒಂಬತ್ತು ಕಿಲೋಮೀಟರ್ ಆಗುತ್ತೆ. ಒಂದು ಹಳ್ಳಿ ಪ್ರದೇಶ, ಒಂದು ಗ್ರಾಮದ ಒಂದು ಕಾಡು ಸುತ್ತಮುತ್ತ. ಸೊ ಅಲ್ಲಿ ತಿರುಗಾಡ್ತಾ ಇದೆ, ಊರಿಗೆ ಬಂದು ಎಲ್ಲವನ್ನೂ ಕೂಡ ಮಾಡ್ತಾ ಇರುತ್ತೆ, ಊರಿಗೆ ಬಂದು ಹೋಗುವುದು ಎಲ್ಲವನ್ನೂ ಕೂಡ ಮಾಡುತ್ತೆ. ಸೊ ಹೀಗಾಗಿ ಒಂದು ಆನೆನ ಹಿಡಿಬೇಕು ಅಂತ ಸಾಕಷ್ಟು ಪ್ರಯತ್ನ ಪಡ್ತಿದ್ದಾರೆ, ಆದ್ರೆ ಒಂದು ಆನೆ ಸಿಗ್ತಾ ಇಲ್ಲ, ಮಿಸ್ ಆಗ್ತಾ ಇದೆ, ಮಿಸ್ಫೈರ್ ಕೂಡ ಆಗ್ತಾ ಇದೆ. ಸೊ ಹೀಗಾಗಿ ಅಭಿಮನ್ಯು ಸ್ವಲ್ಪ ಇದ್ರೆ ಕ ಈಸಿ ಆಗೋದು, ಆದರೆ ಅಭಿಮನ್ಯು ಇಲ್ಲ ಆದರೂ ಕೂಡ ಪ್ರಯತ್ನ ಪಡ್ತಿದ್ದಾರೆ. ಪ್ರಯತ್ನ ಪಡಲಿ, ಅದಕ್ಕೇನಿಲ್ಲ. ಸ್ವಲ್ಪ ಯಾವಾಗಲೂ ಕೂಡ ಡಿಪೆಂಡ್ ಆಗಬಾರ್ದು. ಆ ಡಿಪೆ ಅಭಿಮನ್ಯು ಇಲ್ಲದೇನೂ ಕೂಡ ಕೆಲಸವನ್ನ ಮಾಡಬೇಕು, ಆಗ್ಲೇ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗೋದು. ಪ್ರಶಾಂತ್ ಆನೆ ಸೊ ಅದರ ಒಂದು ನೇತೃತ್ವದಲ್ಲಿ ಕಾರ್ಯವನ್ನು ಕೂಡ ಮಾಡ್ತಾ ಇದೆ. ನೋಡೋಣ, ಒಳ್ಳೇದಾಗಲಿ, ಆಲ್ the best ಅಂತ ನೀವು ಕೂಡ ತಪ್ಪದೆ ಇವರಿಗೆ ವಿಶೇಷನ ತಿಳಿಸಿ. ಒಟ್ಟಿನಲ್ಲಿ ಅಭಿಮನ್ಯು ಬೇರೆ ಕಡೆ ಇದ್ದಾನೆ, ಬೇರೆ ಕಾರ್ಯಾಚರಣೆಯಲ್ಲಿ ಇದ್ದಾನೆ. ಸೊ ಹೀಗಾಗಿ ಇಲ್ಲಿ ಒಂದು ಆರು ಆನೆ, ದುಬಾರೆಯಿಂದ ಆರು ಆನೆಗಳು ಬಂದಿದೆ. ಸೋಮವಾರಪೇಟೆ ಭಾಗದಲ್ಲಿ ಒಂದು ಕ್ಯಾಂಪ್ ಟೆಂಟ್ ಅನ್ನು ಮಾಡ್ಕೊಂಡಿದ್ದಾವೆ. ಇಲ್ಲಿ ಕಾರ್ಯಾಚರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ನೋಡೋಣ ಎಷ್ಟು ದಿವಸಗಳಾಗ್ಬೋದು ಅಂತ ಗೊತ್ತಿಲ್ಲ. ಕಾರ್ಯಾಚರಣೆ ಏನಾದರೂ ಯಶಸ್ವಿ ಆದರೆ ಖಂಡಿತವಾಗಿಯೂ ಕೂಡ ಒಂದು ಮಾಹಿತಿ ಕೂಡ ಗೊತ್ತಾಗುತ್ತೆ.
ತುಂಬಾ ಜನ ಕೇಳ್ತಿರ್ತಾರೆ, ಅಭಿಮನ್ಯು ಏನಕ್ಕೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿಲ್ಲ, ಇಲ್ಲಿ ಸೋಮವಾರಪೇಟೆಯಲ್ಲಿ ಕಾರ್ಯಾಚರಣೆ ನಡೀತಿದೆಯಲ್ಲ, ಎಲ್ಲಿದ್ದಾನೆ ಅಭಿಮನ್ಯು ಅಂತ. ಅಭಿಮನ್ಯು ಸದ್ಯಕ್ಕೆ ಬಂಡೀಪುರ ಭಾಗಕ್ಕೆ ಹೋಗಿದ್ದಾರೆ. ಅಲ್ಲಿ ಹುಲಿ ಅಥವಾ ಆನೆ ಕಾರ್ಯಾಚರಣೆ ಇರುತ್ತೆ, ಸೊ ಅಲ್ಲಿಗೆ ಹೋಗಿದ್ದಾನೆ. ಅಭಿಮನ್ಯು ಜೊತೆಗೆ ಮಹೇಂದ್ರ, ಅಶ್ವತ್ಥಾಮ ಮತ್ತೆ ಭೀಮಾ, ಸೊ ಇಷ್ಟು ಆನೆಗಳು ಬಂಡೀಪುರ ಭಾಗದಲ್ಲಿದ್ದಾವೆ. ಸೊ ಹೀಗಾಗಿ ಅಲ್ಲಿ ಕಾರ್ಯಾಚರಣೆ ಮಾಡ್ತಿದೆ. ಇಲ್ಲಿ ಸೋಮವಾರಪೇಟೆ ಭಾಗದಲ್ಲಿ ದುಬಾರಿ ಆನೆಗಳು ಮಾತ್ರ ಪಾಲ್ಗೊಂಡಿರೋದು. ನೋಡೋಣ ಯಾವ ರೀತಿ ಕಾರ್ಯಾಚರಣೆ ಆಗುತ್ತೆ ಅಂತ. ಅಭಿಮನ್ಯು ಅಲ್ಲಿರುವಂತಹ ಕಾರಣ ಈ ಒಂದು ಕಾರ್ಯಾಚರಣೆಯಲ್ಲಿ ಆತ ಭಾಗಿಯಾಗಿಲ್ಲ. ಬೇರೆ ಆನೆಗಳ ಒಂದು ಕಾರ್ಯಾಚರಣೆಯನ್ನು ಮಾಡ್ಕೋತಾ ಇದ್ದಾವೆ.